Hi friends, welcome back to our YouTube channel. ನಾನಿವತ್ತು ಮೈಸೂರಿಗೆ ಹೊರಟಿದ್ದೀನಿ. ನಾನು ಏನಕ್ಕೆ ಹೋಗ್ತಾ ಇದ್ದೀನಿ ಅಂತ ಈ ವಿಡಿಯೋನ ನೋಡಿದ್ರೆ ನಿಮಗೆ ಅರ್ಥ ಆಗುತ್ತೆ. ಸೊ ಮನ್ವಿತ್ಗೆ ಮಿಡ್ ಟರ್ಮ್ ಎಕ್ಸಾಮ್ ನಡೀತಾ ಇರೋದ್ರಿಂದ ನಾನು ಅವ್ನು ಬಂದ ಮೇಲೇ ಮೈಸೂರಿಗೆ ಹೊರಟಿದ್ದೀನಿ. ಇಲ್ಲ ಅಂದಿದ್ರೆ ಬೆಳಗ್ಗೆನೇ ನಾನು ನನ್ನ ಹಸ್ಬೆಂಡ್ ಜೊತೆ ಹೋಗ್ತಾ ಇದ್ದೆ. ಸೊ ಅವನಿಗೆ ಮಿಡ್ ಟರ್ಮ್ ಎಕ್ಸಾಮ್ ಇದೆ. ಅವನು ಮಿಡ್ ಟರ್ಮ್ ಎಕ್ಸಾಮ್ ಮುಗಿಸ್ಕೊಂಡು ಬಂದಮೇಲೆ ಅವನ್ನ ರೆಡಿ ಮಾಡಿ ಇವಾಗ ನಾನು ಟ್ವೆಲ್ ತರ್ಟಿಗೆ ಮೈಸೂರಿಗೆ ಹೊರಟಿದ್ದೀನಿ. ಆ್ಯಂಡ್ ನಮ್ಮೂರಿಂದ ಇಲ್ವಾಲಕ್ಕೆ ಡೈರೆಕ್ಟ್ ಬಸ್ ಇರೋದ್ರಿಂದ ನಾವು ಬಸ್ಸಲ್ಲೇ ಹೋಗ್ತಾ ಇದ್ದೀವಿ. ಸೊ ಮನ್ವಿತ್ಗೆ ಲೀವ್ ಕೊಡೋದಿಲ್ಲ ಸ್ಕೂಲಲ್ಲಿ. ಟೂ ತ್ರೀ ಡೇಸ್ ಬ್ಯಾಕೇ ಲೀವ್ ಲೆಟರ್ ಬರೆದು ಕೊಡಬೇಕು ಅವರಿಗೆ ಲೀವ್ ಬೇಕು ಅಂತ ಹೇಳಿದ್ರೆ. ಇನ್ನು ಈ ಥರ ಎಕ್ಸಾಮ್ ಟೈಮಲ್ಲಂತೂ ಅವರಿಗೆ ಲೀವ್ ಕೊಡೋದೇ ಇಲ್ಲ. ಸೊ ಅದರಿಂದ ನಾನು ಅವನಿಗೆ ಮುಗಿಸ್ಕೊಂಡೇ ಹೋಗೋಣ ಅಂತ ಅಂದ್ಕೊಂಡು ಸುಮ್ಮನಾದೆ. ಇನ್ನೊಂದು ಹೇಳಬೇಕು ಅಂದರೆ ನನಗೆ ಹೋಗೋ ಪ್ಲ್ಯಾನಿಂಗೇ ಇರಲಿಲ್ಲ ಮೈಸೂರಿಗೆ. Because ನಮ್ಮ ಅಕ್ಕ ಒನ್ ವೀಕಿಂದನೂ ಕಾಲ್ ಮಾಡಿ ಹೇಳ್ತಾಯಿದ್ಲು ಬಾ ಬಾ ಅಂತ. ನನಗೆ ವಾಪಸ್ ರಿಟರ್ನ್ ಬರಬೇಕು, ಬಂದು ಕೂಡ ಮನ್ವಿತ್ಗೆ ಹೋಮ್ವರ್ಕ್ ಅಥವಾ ನೆಕ್ಸ್ಟ್ ಎಕ್ಸಾಮ್ಗೆ ಪ್ರಿಪ್ರೇಷನ್ ಮಾಡಿಸ್ಬೇಕು, ಅದಕ್ಕೆಲ್ಲ ಟೈಮ್ ಶಾರ್ಟೇಜ್ ಆಗುತ್ತೆ. ಆ್ಯಂಡ್ ಹೋಗಿ ವಾಪಸ್ ಬರೋದು ಅಂದರೆ ಟಯರ್ಡ್ ಕೂಡ ಆಗುತ್ತೆ, ಬೇಡ ಅಂದ್ಕೊಂಡೇ ಇದ್ದೆ. ಅದಾದಮೇಲೆ ಅಮ್ಮ ಕೂಡ ತುಂಬ ಸರಿ ಕಾಲ್ ಮಾಡಿ ಎಲ್ಲರೂ ಬರ್ತಾರೆ ಬಾ ರಿಟರ್ನ್ ಹೊರ್ಟೋಗ್ಬಿಡುವೆ ಅಂತ ಹೇಳಿದ್ರು. ಹಾಗೆ ನನ್ನ ಹಸ್ಬೆಂಡ್ ಕೂಡ ನಾನು ಬರುವಾಗ ಕರ್ಕೊಂಡು ಬರ್ತೀನಿ ಹೊರಡು ಅಂತ ಹೇಳಿದ್ರು. ಸೊ ಅದರಿಂದ ನಾನು ಟ್ವೆಲ್ ತರ್ಟಿ ಅನಿಸುತ್ತೆ ನಾನು ರೆಡಿಯಾಗಿ ಹೊರಟೆ. ಆ್ಯಂಡ್ ಮನ್ವಿತ್ ಕೂಡ ಬಸ್ಸಲ್ಲೇ ಮಲ್ಕೊಂಡ. ಯಾಕೆಂದರೆ ಅವನಿಗೆ ನಾರ್ಮಲಾಗಿ ಒಂದು ಗಂಟೆ ಒಂದು ಗಂಟೆ ಒಂದೂವರೆ ಒಳಗಡೆ ನಿದ್ದೆ ಟೈಮ್ ಅಂತಲೇ ಹೇಳ್ಬೋದು ಅವನಿಗೆ. ಸ್ಕೂಲಲ್ಲೂ ಕೂಡ ಅವನಿಗೆ ಲಂಚ್ ಆದ ತಕ್ಷಣವೇ ಮಲಗಿಸ್ಬಿಡ್ತಾರೆ. ನಾನು ಕೂಡ ಮನೇಲಿ ಅದೇ ಅಭ್ಯಾಸ ಮಾಡಿಸಿದ್ದೀನಿ, ಟ್ವೆಲ್ ತರ್ಟಿಗೆಲ್ಲ ಅವನ್ನ ಮಲಗಿಸೋದನ್ನು. ಆ್ಯಂಡ್ ಅವನಿಗೆ ಅಷ್ಟೊತ್ತಾಯಿತು ಅಂದರೆ ನಿದ್ದೆ ಬಂದೇ ಬರುತ್ತೆ. ಸೊ ಮಲಗಿಬಿಟ್ಟಿದ್ದ ಅವನು. ಇಲ್ವಾಲ್ದಲ್ಲಿ ಹೋದ್ಮೇಲೆ ನಾವು ಆಟೋ ಮಾಡಿಕೊಂಡು ಅಮ್ಮನ ಮನೆ ಸೂರ್ಯ ಬೇಕ್ರಿ ಹತ್ರ ಇರೋದು, ಸೊ ಅಲ್ಲಿಗೆ ನಾವು ಡೈರೆಕ್ಟ್ ಆಟೋದಲ್ಲೇ ಹೋಗ್ತಾಯಿದ್ದೀವಿ. Because ಅಲ್ಲಿ ಬಸ್ಗಳೇ ಇರಲಿಲ್ಲ, ನನಗೆ ವೆಯ್ಟ್ ಮಾಡೋ ಅಷ್ಟು ತಾಳ್ಮೆಯೂ ಇರಲಿಲ್ಲ. ಹಾಗೆ ನಮ್ಮಮ್ಮನೂ ಕೂಡ ಮನ್ವಿತ್ ಕರ್ಕೊಂಡು ಬಸ್ಸಲ್ಲೇನು ಬರೋದು ಬೇಡ, ತುಂಬ ಬಿಸಿಲಿರೋದ್ರಿಂದ ಆಟೋನೇ ಮಾಡ್ಕೊಂಡು ಬಂದುಬಿಡು ಅಂತ ಹೇಳಿದ್ರು. ಇಲ್ವಾಲ್ದಿಂದ ನಮ್ಮ ಮನೆಗೆ ಟೂ ಫಿಫ್ಟಿ ರುಪೀಸ್ನ ಚಾರ್ಜ್ ಮಾಡಿದ್ರು. ಆಟೋ ರೇಟ್ ಕೂಡ ಜಾಸ್ತಿ ಆಗಿದೆ. ಪ್ರತಿ ಸರಿನೂ ನಾವು ಇಲ್ವಾಲಕ್ಕೆ ಹೋಗಿ ಇಲ್ವಾಲದಿಂದ ನಾನು ಸಿಟಿ ಬಸ್ ಸಿಟಿ ಬಸ್ಗೆ ಹತ್ತುತ್ತಾ ಇದ್ದೆ. ಬಟ್ ಇದೇ ಫಸ್ಟ್ ಟೈಮ್ ಅನಿಸುತ್ತೆ ನಾನು ಆಟೋದಲ್ಲಿ ಅಷ್ಟು ದೂರದಿಂದ ನಮ್ಮ ಅಮ್ಮನ ಮನೆಗೆ ಹೋಗಿದ್ದು. ಸೊ ಇನ್ನೂರ ಐವತ್ತು ರೂಪಾಯಿ ಏನೋ ಅನಿಸುತ್ತೆ, ಅನಿಸುತ್ತೆ ಅಲ್ಲ, ಇನ್ನೂರ ಐವತ್ತು ರೂಪಾಯಿನೇ ಆಟೋ ಚಾರ್ಜ್ ಆಗಿದ್ದು. ಸೊ ಅಮ್ಮನೇ ಪೇ ಮಾಡಿದ್ರು, ಅಮ್ಮನೇ ಬಾ ಅಂತಲೇ ಹೇಳಿದ್ದು ಆಟೋದಲ್ಲಿ. ಆ್ಯಂಡ್ ಲೇಟ್ ಕೂಡ ಆಗೋಗ್ಬಿಡುತ್ತೆ ಅಂತ. ಬಟ್ ನಾನು ಹೋಗೋ ಅಷ್ಟರಲ್ಲಿ ಇನ್ನೂ ಕೂಡ ಡೆಕೋರೇಷನ್ ಮಾಡ್ತಾನೇ ಇದ್ದರು. ಫೈನಲಿ ದೊಡ್ಡಮ್ಮನ ಮನೆಗೆ ಬಂದು ಹಾಗೆ ಮೇಲ್ಗಡೆ ಟೆರೆಸ್ ಮೇಲೆ ಬಂದೆ, ಅವರು ಡೆಕೋರೇಷನ್ ಮಾಡ್ತಾಯಿದ್ರು. ನನಗೆ ಏನಾದರೂ ಐಡಿಯಾ ಸಿಗ್ಬೋದು ಅಂದರೆ, ಮನ್ವಿತ್ಗೆ ಐದನೇ ವರ್ಷದ ಬರ್ತಡೇನ ನಾವು ಸ್ವಲ್ಪ ಗ್ರ್ಯಾಂಡಾಗಿ ಮಾಡೋಣ ಅಂತ ಪ್ಲ್ಯಾನಿಂಗ್ ಇದೆ, ನೋಡೋಣ. ಅದಕ್ಕೆ ನನಗೆ ಐಡಿಯಾ ಸಿಗುತ್ತೆ ಅಂತ ಹೇಳ್ಬಿಟ್ಟು ನಾನು ನೋಡ್ಕೊಳ್ತಾ ಇದ್ದೆ. ತುಂಬ ಸಿಂಪಲಾಗಿ ತುಂಬ ಚೆನ್ನಾಗಿಯೇ ಡೆಕೋರೇಷನ್ ಮಾಡಿದರು. ಆ್ಯಂಡ್ ಕೇಕ್ ಕೂಡ ಅಷ್ಟೇ ಟೇಸ್ಟ್ ವೈಸ್ ತುಂಬಾ ಚೆನ್ನಾಗಿತ್ತು. ನನಗಂತೂ ತುಂಬಾ ಇಷ್ಟ ಆಯಿತು. ಇದು ಬಂದುಬಿಟ್ಟು ನಮ್ಮಿಬ್ಬರು, ಇವರಿಬ್ಬರು ಬಂದು ನನ್ನ ಅಕ್ಕಂದಿರು, ಇಬ್ಬರು ಕೂಡ ದೊಡ್ಡಮ್ಮನ ಮಕ್ಕಳೇ. ಅಂದರೆ ಈ ಕಡೆಯವಳು ಬಂದುಬಿಟ್ಟು ಫಸ್ಟ್ನೇ ದೊಡ್ಡಮ್ಮನ ಅಲ್ಲ, ಸೆಕೆಂಡ್ನೇ ದೊಡ್ಡಮ್ಮನ ಮಗಳು, ಆ ಕಡೆಯವ್ರು ಬಂದ್ಬಿಟ್ಟು ಫಸ್ಟ್ನೇ ದೊಡ್ಡಮ್ಮನ ಮಗಳು, ಮಧ್ಯದವನು ನಮ್ಮ ಅಕ್ಕನ ಮಗ, ಅವನದೇನೆ ಬರ್ತಡೇ ಜೀವನ್ ಅಂತ. ಆ್ಯಂಡ್ ಅದಾದಮೇಲೆ ಊಟ ಎಲ್ಲ ಮುಗಿಸ್ಕೊಂಡು ನಾನು ಅಮ್ಮನ ಮನೆಗೆ ಹೋದೆ. ಊಟನೂ ಕೂಡ ಅಷ್ಟೇ ತುಂಬ ಸಿಂಪಲಾಗಿ ಚೆನ್ನಾಗಿ ಮಾಡಿಸಿದ್ರು. ಒಂದು ತರ್ಟಿ ಫೈವ್ ಮೆಂಬರ್ಸಿಗೆ ಮಾಡಿಸಿದ್ರು ಅಷ್ಟೇ, ಫ್ಯಾಮಿಲಿ ಮೆಂಬರ್ಸ್ಗೆ. ಪಲಾವ್ ಮತ್ತು ಮೊಸರನ್ನ ಮತ್ತು ಶಾವಿಗೆ ಪಾಯಸ ಮತ್ತು ಒಂದು ಸಿಂಪಲ್ ಸ್ವೀಟು, ಹಾಗೆಯೇ ನಾರ್ಮಲಾಗಿ ಕೇಕ್ ಚಿಪ್ಸ್ ಎಲ್ಲ ಇತ್ತು. ಸೊ ಅಲ್ಲಿ ಬರ್ತ್ಡೇ ಎಲ್ಲ ಮುಗಿಸ್ಕೊಂಡು ಸ್ವಲ್ಪ ಹೊತ್ತಿದ್ದು ಮನೆಗೆ ಬಂದೆ, ಅಮ್ಮನ ಮನೆಗೆ. ಅಮ್ಮನ ಮನೆಗೆ ಬಂದು ಸ್ವಲ್ಪ ಹೊತ್ತು ರೆಸ್ಟ್ ಮಾಡಿದೆ. ಅಮ್ಮನ ಮನೆಗೆ ಬಂದರೆ ನಾನು ಏನೂ ಕೆಲಸ ಮಾಡಲ್ಲ ಫ್ರೆಂಡ್ಸ್, ಯಾಕೆಂದರೆ ನನಗೆ ಕೆಲಸ ಮಾಡ ಮಾಡೋಕ್ಕೆ ಹಿಡಿದುಬಿಟ್ರೆ ಕೆಲಸ ಮಾಡ್ತಾನೇ ಇರ್ತೀನಿ. ನನಗೆ ಒಂದು ಸರಿ ಕೆಲಸ ಮಾಡೋಕ್ಕೆ ಇಷ್ಟ ಇಲ್ಲ ಅನ್ನೋದು ತಲೆಗೆ ಬಂದುಬಿಟ್ರೆ ಅದೆಷ್ಟೊತ್ತಾದರೂ ಹಾಗೆ ಇಟ್ಬಿಟ್ಟಿರ್ತೀನಿ, ಮಾಡೋಕ್ಕೆ ಹೋಗಲ್ಲ. ಬಟ್ ಮಾಡೋಕ್ಕೆ ಹಿಡಿದ್ರೆ ಅದು ಮುಗಿಯೋ ತನಕ ಬಿಡಲ್ಲ, ಆ ಥರ ನಂದು. ಸೊ ಅಮ್ಮನ ಮನೆಗೆ ಬಂದರೆ ಆ ಥರ ಅಲ್ಲ, ಎಲ್ಲನೂ ಸಹ ಅಮ್ಮ ಮಾಡಿ ಮುಂದಕ್ಕೆ ತಂದುಕೊಡ್ತಾರೆ. ಅದಾದಮೇಲೆ ಸಿಕ್ಸ್ ತರ್ಟಿ ಅಷ್ಟರಲ್ಲಿ ನನ್ನ ಹಸ್ಬೆಂಡ್ ಕೂಡ ಕೆಲಸ ಮುಗಿಸಿ ಬಂದರು. ಅಲ್ಲಿಂದ ನಾವು ಮೈಸೂರಿಂದ ರಿಟರ್ನ್ ಹೊರಟ್ವಿ. ನಾವು ಮನೆಗೆ ಬರೋಷ್ಟರಲ್ಲಿ ಸೆವೆನ್ ತರ್ಟಿ ಆಗಿತ್ತು. ಬಂದ್ವಿ. ಬಂದಾಗ ಬರೋ ಅಷ್ಟರಲ್ಲಿ ನಮ್ಮತ್ತೆ ಅಡುಗೆ ಎಲ್ಲ ಮಾಡಿದರು. ಆ್ಯಂಡ್ ಸೈಡ್ ಡಿಶ್ಶಾಗಿ ಸೌತೆಕಾಯಿ ಮತ್ತು ಕಡಲೆನ ಯೂಸ್ ಮಾಡಿಕೊಂಡು ಕೋಸಂಬರಿ ಮಾಡೋದು ಹೇಗೆ ಅಂತ ಈ ವಿಡಿಯೋದಲ್ಲಿ ನಾನು ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ತಾ ಇದ್ದೀನಿ. ಇದು ಅಂದರೆ ನನಗೆ ಗೊತ್ತಿರೋ ಮಟ್ಟಿಗೆ ನಾನು ಮದುವೆಯಾಗಿ ಬಂದಮೇಲೆ ನನಗೆ ಈ ರೆಸಿಪಿ ಗೊತ್ತಾಗಿದ್ದು. ಈ ಥರನೂ ಕಡಲೆ ಹಾಕ್ಕೊಂಡು ಮಾಡ್ಬೋದು ಅನ್ನೋದು ನನಗೆ ಇಲ್ಲಿಗೆ ಬಂದಮೇಲೆ ಗೊತ್ತಾಗಿದ್ದು. ಅದರಿಂದ ನಾನು ಶೇರ್ ಮಾಡ್ಕೊತಾ ಇದ್ದೀನಿ ಅಷ್ಟೇ. ಅದು ಬಿಟ್ಟರೆ ಇದೇನು ದೊಡ್ಡ ರೆಸಿಪಿ ಅಂತ ನಾನು ಶೇರ್ ಮಾಡ್ಕೊಳ್ತಾ ಇಲ್ಲ. ಸುಮ್ಮನೆ ಹಾಗೆ ಕೆಲವ್ರಿಗೆ ಗೊತ್ತಿರಲ್ಲ ಅಲ್ವಾ, ಅವ್ರಿಗೆ ಗೊತ್ತಾ ಗೊತ್ತಾಗುತ್ತೆ ಅನ್ನೋ ಕಾರಣದಿಂದ ಶೇರ್ ಮಾಡ್ತಾಯಿದ್ದೀನಿ. ಇಲ್ಲಿ ನಾನು ಒಂದು ಮೂರು ಸೌತೆಕಾಯಿನ ತೊಗೊಂಡು ವಾಶ್ ಮಾಡಿ ಸಿಪ್ಪೆ ಎಲ್ಲ ತೆಗ್ದು ಹೆಚ್ಚಿಟ್ಕೊಂಡಿದ್ದೀನಿ. ಅದಕ್ಕೆ ಒಂದು ಕ್ಯಾರೆಟ್, ಹಾಗೆ ಸ್ವಲ್ಪ ಕೊತ್ತಂಬರಿ ಸೊಪ್ಪು, ಕಾ ಸೊಪ್ಪು, ಖಾರಕ್ಕೆ ಮೆಣಸಿನ್ಕಾಯಿ, ಹಾಗೆ ಸ್ವಲ್ಪ ಕಾಯಿ ತುರಿ ಮತ್ತು ಕಡಲೆ. ಇಲ್ಲಿ ಬಂದುಬಿಟ್ಟು ಮೊಳಕೆ ಬರ್ಸಿರೋಂಥ ಸ್ವಲ್ಪ ಕಾಳುಗಳಿತ್ತು, ಅದನ್ನು ಕೂಡ ನನಗೆ ಆ್ಯಡ್ ಮಾಡ್ಕೋತಾ ಇದ್ದೀನಿ ಅಷ್ಟೇ, ಎಲ್ರಿಗೇನು ಆ್ಯಡ್ ಮಾಡ್ತಾಯಿಲ್ಲ, ಇಷ್ಟಪಡಲ್ಲ ಅನ್ನೋ ರೀಸನ್ನಿಂದ ಅಷ್ಟೇ. ಅದಾದಮೇಲೆ ಇಲ್ಲಿ ಒಂದೊಂದನ್ನೇ ಹಾಕ್ಕೊಂಡು ನೀಟಾಗಿ ಮಿಕ್ಸ್ ಮಾಡ್ಕೊಳ್ತಾ ಇದ್ದೀನಿ. ಇದನ್ನು ಬಂದುಬಿಟ್ಟು ಊಟಕ್ಕೆ ನಾವು ಸರ್ವ್ ಮಾಡುವಾಗ ಕಡಲೆನ ಹಾಕಿ ಸರ್ವ್ ಮಾಡಬೇಕು. ಫಸ್ಟೇ ಕಡಲೆ ಹಾಕ್ಬಿಟ್ರೆ ಅದು ಕಡಲೆ ಎಲ್ಲ ಮೆತ್ತಗಾಗೋಗುತ್ತೆ, ಚೆನ್ನಾಗಿರಲ್ಲ ಟೇಸ್ಟು. ಸೊ ಅದರಿಂದ ಊಟಕ್ಕೆ ಹಾಕ್ಕೊಡ್ತಾ ಇದ್ದೀವಿ ಅಂದಾಗ ಕಡಲೆನ ಮೇಲೆ ಕಡಲೆನ ಮೇಲೆ ಹಾಕ್ಕೊಟ್ರೆ ಅವರೇ ಮಿಕ್ಸ್ ಮಾಡ್ಕೊಂಡು ತಿಂತಾರೆ. ಸೊ ತುಂಬಾ ಚೆನ್ನಾಗಿರುತ್ತೆ, ನೀವೊಂದ್ಸರಿ ಟ್ರೈ ಮಾಡಿ. ಅದಾದಮೇಲೆ ಇಲ್ಲಿ ಮನ್ವಿತು ನಮ್ಮೂರಲ್ಲಿ ಗಣೇಶನ ಕೂರಿಸಿದ್ದಾರೆ, ಅಲ್ಲಿಗೆ ಹೋಗಿದ್ದ. ಅಲ್ಲಿ ಪ್ರತಿ ಸಂಜೆ ಪ್ರಸಾದ ಕೊಡ್ತಾರೆ, ಅದರಿಂದ ಹೋಗಿ ಅಲ್ಲಿ ಡ್ಯಾನ್ಸ್ ಮಾಡ್ತಾರೆ. ವಿಡಿಯೋನ ನಾನು ಈ ವಿಡಿಯೋದಲ್ಲಿ ಶೇರ್ ಮಾಡಿದ್ದೀನಿ ಅಷ್ಟೇ.